ಈ ಗಾಡಿ ಗೇರ ಇಲ್ಲ.
ಗಾಡಿಗೆ ಗೇರ್ ಹಾಕತ್ತೀವಿ ನಾವೀಗ.
<laughs>
ಹಾಯ್ ಹಲೋ ನಮಸ್ಕಾರ. ನಮಗಂತೂ ತೆಗದೇ ಇಲ್ಲ, ನಿಮ್ಗೆ ಗೊತ್ತೈತಿ. ನನಗೆ ತೆಗದಿಲ್ಲ, ಅವ್ನು ತೆಗದೈತಿ.
ನನಗೈತಿ, ಇವಂಗ ತಗದಿಲ್ಲ.
ನಾ ತೆಗದ ಅದಕ್ಕೆ ಅಡಿಗಾರ ಬತ್ತಂತೇಳಿ ನಮ್ಮ ಬೀರಪ್ಪನ ಅಂಗಡಿ ಬಂದೀವಿ. ಇದು ನಮ್ಮ ಅಪ್ಪನ ಗಾಡಿ.
ಹಾ,
ಆ ವಿನ್ನರ್ ರೆಡಿ ಮಾಡ್ಕೊಳವ ನಮ್ಮ ಪಾಪ ಹೊಯ್ಕೊಳತ್ತಾನ ಅಂತೇಳಿ ಅಲ್ಲಿ ಏನ್ ಮಾಡೋದು ಎಲ್ಲ ಕಿತ್ತು ಹೋಗ್ಬಿಟ್ಟ ನಮ್ಮ ಅಣ್ಣ.
ಏನ್ ಮಾತಾಡ್ತಿಲ್ಲ.
ಇವತ್ತು ಬಂದ ರೈತನ ನಮ್ಮ ಅಣ್ಣ ಗಾಡಿ ತೊಳಿಯತ್ತಾನ, ಹೊಸ ಅಂಗಿ ಹಾಕೊಂಡಾನ. ಇವತ್ತು ಹಾಕೊಂಡ್ ಕ್ಯಾಸ್ ಗಾಡಿ ತೊಳ್ಕೊಂಡ್ ಊರು ಹೊಂಟೈತಿ. ನಮ್ಮ ಅಣ್ಣ ಬಿಸಿದಾನ ಅಲ್ಲಿ, ಅದಕ್ಕೆ ನಾವು ಮುಟ್ಕೋಬೇಡ, ಸುಟ್ಕೋತಿ ಗಾಡಿ ಇದ. ನೋಡ್ರಿ ನಮ್ಮ ಅಣ್ಣ ತೊಳಿತಾನ ಗಾಡಿ. ನಿಮ್ಮ ಏನಾರ ಇದ್ರ ಹೇಳ್ರಿ, ಪಟ್ ನಾವು ಬಂದು ತೊಳಿತಾನ.
ಇದ ನೋಡ್ರಿ ರತ್ನ ಸಂಗಮ.
ಸರಿ, ಊಟ ಬಿರಿಯಾನಿ ಬೇರೆ ಕೊಡ್ತಾರ.
ಇಲ್ಲಿ ಯರಗಟ್ಟಿ ದಾದ ಗ್ಯಾರೇಜ್ ಐತಿ. ಜೈ ಶ್ರೀರಾಮ್.
ಹಾಯ್ ಎಲ್ಲ ನಮಸ್ಕಾರ. ಇವತ್ತ ನಾವ ಒಂದು ವಿಡಿಯೋ ಮಾಡಕ್ ಬಂದಿದ್ವಿ, ಅದು ಕಾಮಿಡಿ ವಿಡಿಯೋ. ಗೋಕಾಕ್ ಪಾಲ್ಸಿಗೆ
ಗೋಕಾಕ್ ಅಲ್ಲ, wheel garden.
ಗೋಕಾಕ wheel garden ಬಂದೀವಿ.
ಗೋಕಾಕ್ ವೀಲ್ ಗಾರ್ಡನ್ ಬಂದಿದ್ವಿ.
ಇಲ್ಲಿ ವಿಡಿಯೋ ಶೂಟ್ ಮಾಡೀವಿ ಈಗ ಆಲ್ರೆಡಿ. ಮತ್ತು ಈ ಗಾರ್ಡನ್ ಹೆಂಗೈತಿ ಅನ್ನೋದೆಲ್ಲ ನಿಮ್ಗೆ ತೋರಿಸ್ತೀವಿ. ಮತ್ತು ಇವರು ವಿಡಿಯೋ ಮಾಡ್ಯಾರ ಈಗ ಶಾರ್ಟ್ ಫಿಲ್ಮ್ ಇಬ್ರು.
ಈಗ ನಮ್ಮ ಅಕ್ಕ ಬಂದಳ,
ಹೇಳ್ರಿ ಶಾರ್ಟ್ ಫಿಲ್ಮ್ದು
ಶಾರ್ಟ್ ಫಿಲ್ಮ್ ಹೆಸರೇನು ಹೇಳು?
ಬರ್ಗೆಟ್ ಬಾವ.
ಕಾಮಿಡಿ ಸ್ಟೋರಿ.
ನೋಡ್ರಿ,
ಕಾಮಿಡಿ ಸ್ಟೋರಿ ಐತಿ.
ಯಾವ ಚಾನಲ್ ಬರ್ತದೆ ಹೇಳ?
NS Nikita Pakali ಅವ್ರ ಚಾನಲ್ದಾಗ ಬರ್ತೈತಿ, ಯೂಟ್ಯೂಬ್ ಚಾನಲ್ದಾಗ ಬರ್ತೈತಿ.
ಯೂಟ್ಯೂಬ್ ಚಾನಲ್.
ನೋಡಿ ಸಬ್ಸ್ಕ್ರೈಬ್ ಮಾಡ್ರಿ, ಶೇರ್ ಮಾಡ್ರಿ, ಲೈಕ್ ಮಾಡ್ರಿ.
ಯಾವ ಪಾರ್ಕ್ ಏನಂದ್ರೆ
Will park.
Will park.
ಇಲ್ಲ,
ಏನಾರು ನೋಡ್ಬೇಕಾದ್ರೆ ಚಂದ ಐತಿ, ಹುಡುಗಿಯರು ಮನ್ಗಂಡ್ ಬರ್ತಾರ ನೋಡ್ರಿ. ನಾವು ಐಸ್ ಕ್ರೀಮ್ ತಿನ್ನತ್ತೀವ್ರಿ ಈಗ.
ನೀ ಎದಕ್ ಬಂದಿ ಅದನ್ನ ಹೇಳೋರಿಗೆ.
ಟಾಯ್ ನಾವು ಹುಡುಗಿಯರ್ ನೋಡಕ್ ಬಂದಿದ್ದೀರಿ.
ಹಾಂ, ಬರ್ರಿ.
ಎಲ್ಲ ಸಲ ಬರ್ರಿ, ಎಲ್ಲ ಸಲ ಬರ್ರಿ. ಇಲ್ಲೆಲ್ಲ ಭಾರಿ ಪ್ಲೇಸ್ ಐತಿ, ಶೂಟಿಂಗ್ ಐತಿ ಇದ್ರು ಬಂದ್ ಮಾಡ್ಕೊಂಡ್ ಹೋಗ್ರಿ, ಏನ್ ಅಡ್ಡಿಲ್ಲ. ಅವನು ಎಂತ ಚಂದ ಭಾರಿ ಐತಲ್ಲ. ನವಿಲ್ ಅದಾವು, ಮೊಲ ಇದಾವು, ಎಲ್ಲ ತೋರಿಸ್ತಾರ. ಹುಡುಗಿಯರ್ ಸನೇಕ ಕಾಣ್ತಾರ ನಿಮ್ಗೆ ಇಲ್ಲೇ. ಅಷ್ಟಿದ್ರೆ ಚಂದ ಅದಾರ, ಬಂದ್ ನೋಡ್ರಿ ಎಲ್ಲಾರು. ಜೋಕಾಲಿ ಅದಾವು, ಏನ್ ಗಾರ್ಡನ್ದಾಗ ಏನ್ ಇರ್ತಾವ ಎಲ್ಲ ಅದಾವ,
ಅಲ್ಲ, ಜಾತ್ರೆಗ ಅನ್ನ ಕೊಡ್ರೆ ಏನದು ಗಾಡಿ ಅದಾವು, ಏನದಾವು, 10 ರೂಪಾಯಿ 10 ರೂಪಾಯಿ ಅನ್ನಂಗ ಹೇಳತ್ತ ನೀವನ.
ಬಂದ್ ನೋಡ್ಕೊಂಡ್ರಿ. ಪದ್ಧತಿ ಐತಿ. ಇದು ಎಲ್ಲಿ ಬರುತ್ತಂದ್ರ ಬಸವೇಶ್ವರ ಸರ್ಕಲ್ ಇಂದ ಲೆಫ್ಟ್ ಲೆಫ್ಟ್ ಬಂದ್ ಏಕ ಅದ ಸ್ಟೇಟ್ ಬಂದ್ರ will garden.
ಲೆಫ್ಟ್ ಬರಬೇಕು, ಲೆಫ್ಟ್ ಸ್ಟೇಟ್ ಬರ್ಬೇಕು, ಲೆಫ್ಟ್.
ಅಲ್ಲಿ ಬಂದ್ ನೋಡ್ರಿ, ಭಾರಿ ಐತಿ.
ಓಕೆ, ಸಾಕು.
ಎಲ್ಲ ಹುಡುಗರ ಪರ ಆತ, ಲವರ್ಸ್ರು ಇರ್ತಾರ.
ಅವ್ರು ನೋಡಕ್ ಬರತ್ತೇನಿ.
ಅವ್ರು ನೋಡಾಕ ಬೇಕಾರ ರೌಂಡ್ ಕರ್ಕೊಂಡ್ ಆಡಾಕೊಂಡ್ ಎಲ್ಲ ಅದಾವ.
ಬಂದು ನಿಮ್ಮ ವಿಡಿಯೋ ಆಟ ಮಾಡ್ಕೊಂಡು ಹೋಗ್ರಿ, ಅವ್ರ ಲವರ್ಗಳು ನೋಡಕ್ಕೆ ಹೋಗ್ಬೇಡ್ರಿ, ಪಾಪ ಅವ್ರು ನೋಡಿ.
ನಾವಂತಿ ನಾವ್ ಬರ್ಗೆಟ್ರಿ,
ಬರ್ಗೆಟ್ಟು ಬಾವ.
ಬರ್ಗೆಟ್ ಬಾಯ್ಸ್.
ಅದಕ್ಕ ಒಂದ್ ಶೂಟಿಂಗ್ ಮಾಡಿರಿ ನಾವ್ ಇವತ್ತ. ಬರ್ಗೆಟ್ ಬಾಳ ಶೂಟಿಂಗ್ ಮಾಡಾಕ ನಾವ್ ಇಲ್ಲಿ ಬಂದಿದ್ದೀವಿ ರೀ.